ಯಾಕನ ಪುಟ್ಟಕಾಯಿ ಬತ್ತಾ ಐತಿ. ನಿಂಗಜ್ಜಿ ನಿಂಗಜ್ಜಿ ನೀನು ಇಲ್ಲೇ ಇದೀಯಾ? ನಾನು ನಿಮ್ಮ ಅಂತಕ್ ಹೋಗಿದ್ದೆ ವೆಡ್ಡಿಂಗ್ ಕಾರ್ಡ್ ತಗೊಂಡು, ಇಲ್ಲಿ ಗೌರಮ್ಮರ ಮಂತ ಕೂಕೊಂಡಿದೀಯಾ? ಹೇಗಿನ ಉಣ್ಣ ಯಾಕ ಒಂಥರ ಬೇಜಾರಾದಂಗಾತು. ಅದಕ್ಕೆ ನಾನು ಗೌರಮ್ಮಂತಕ್ ಬಂದಿ ಕೂಕೊಂಡು ಮಾತಾಡೋಣ ಒಂದ್ ಕ್ಷಣನ ಅಂತ ಹೇಳಿ ಗೌರಮ್ಮಂತಕ್ ಬಂದಿ. ಹ್ಮ್ ಯಾಕಮ್ಮ ಯಾಕೆ? ಮಗಳದು ಮದ್ವೆ ಸಾಗೈತಿ, ಶನಿವಾರ ಭಾನುವಾರ ಮದ್ವೆ. ಅದಕ್ಕೇನೆ ವೆಡ್ಡಿಂಗ್ ಕಾರ್ಡ್ ಕೊಟ್ಟೋಗಣ ಅಂತ ಬಂದ. ಅದಕ್ಕೇನೆ ಇಕ್ ಬರ್ಲಿಲ್ಲ, ವಾರ ಕಿಕ್ಕಿರೆಲ್ಲ ಗಾಳ್ಗಾರೋಗುತ್ತೆ ನೋಡ್ ಪುಟ್ಟಮ್ಮ, ನನ್ನ ಮಗಳ ಮದ್ವೆ ಕರ್ದೇ ಇಲ್ಲ ಅಂತ ಅನ್ಕಂತಿ ಅಂತ ಅದಕ್ಕೇನೆ ಕೊಟ್ಟೋಗಣ ಇಲ್ಲೆಲ್ಲ ಕೂಕೊಂಡಿರ್ತಿ ಅಂತ ಬಂದಿ. ತಗ ಶನಿವಾರ ಭಾನುವಾರ ಮದ್ವೆ ಮಗಳದು ಬಾ. ಏ ಬಿಡೆ ಪುಟ್ಟಮ್ಮ, ಶನಿವಾರ ಭಾನುವಾರ ಅಲ್ಲ ಬತ್ತೀವಿ, ನಮ್ಗೇನು ಕಾರ್ಡ್ ಕೊಡಬೇಡ, ಯಾರ್ಗನ ಕೊಡೋಗಿ ಹೋಗು ಪಾಪ, ನೀನು ಯೋಸೊಡ್ಸಿರ್ತೀಯ ಏನು, ಹೋಗು ಬತ್ತೀವಿ ನಾವೆಲ್ಲ. ಹಾಂ ಏನು ಕಾರ್ಡ್ ಕೊಟ್ರೆ ಅಲ್ಲ. ಏ ಇಲ್ಲ ತಗ, ಎಲ್ಲಾರ್ಗೂ ಕೊಟ್ಟಿದೀವಿ ತಗ, ಗೌರಮ್ಗೊಂದು ನಿನ್ಗೊಂದು ಎಲ್ಲಾರನ್ನ ಕರೆದು ಹೋಗ್ತಾ ಇದ್ನಿ ತಗ, ಬರ್ರಿ ತಿರ್ಗಾ ಮರಿತೀರಾ ಅತ್ತೆ. ಗೌರಮ್ಮ ನೀವು ಬರ್ರಿ, ಎಲ್ಗೋದ ರಮೇಶಪ್ಪ? ಏಳು ಪುಟ್ಟಕಾಯಿ ಬಂದಿತ್ತು, ಮಗಳು ಮದ್ವೆ ಸಾಗೈತಂತೆ ಅಂತ ಹೇಳಿ. ಹಾಂ ತಗ, ಹಂಗೆ ನೀನೊಂದು ವೆಡ್ಡಿಂಗ್ ಕಾರ್ಡ್ ಎರಡು ಇದಾವಿ. ಏ ಬಿಡು ಪುಟ್ಟಕಾಯಿ, ನಾವೆಲ್ಲ ಬತ್ತಿ ಶನಿವಾರ ಭಾನುವಾರ ತಾನೇ ಇಲ್ಲೇ ಊರಾಗಿರ್ತೀವಲ್ಲ ಗೊತ್ತಾಗುತ್ತೆ, ಬೇರೆ ಊರಿಂದಾದ್ರೆ ಬಿಡಪ್ಪ ನೆನಪಿರಲ್ಲ ಅನ್ಬೋದು, ಇದೇ ಊರಾಗಲ್ಲ ಬತ್ತಿ ಸುಮ್ಕಿರು. ಹ್ಞೂ ಪಾಪ ಯಾರ್ಗನ ಕೊಡೋಗಿ ಹೋಗಿ ದೊಡ್ಡ ದೊಡ್ಡ ಅಂತಾರಿ. ಹ್ಞೂ ಅಲ್ಲ ಹೆಂಗನಾಗ್ಲಿ, ತಿರ್ಗಾ ವೆಡ್ಡಿಂಗ್ ಕಾರ್ಡ್ ಪುಟ್ಟಕಾಯಿ ನೋಡೋ ಯಾವ ಎಲ್ಲಾರ್ಗೂ ಕೊಡ್ತು ನಮಗೆ ಕೊಟ್ಟಿಲ್ಲ ಅಂತ ಬೈಕೆ ಮತ್ ಬೇಡ. ಹಾಂ ತಿರ್ಗ ನೋಡಪ್ಪ ಅವ್ರ ಮನೆ ಸಾವ್ಕಾರ್ಕಿರತ್ಕ ಅವ್ರಿಗೆ ಕೊಟ್ಟೈತೆ ನಮಗೆ ಕೊಟ್ಟಿಲ್ಲ ಅಂಬದ್ ಬೇಡ ಅದಕ್ಕಾಗಿನ. ಏ ಇಲ್ಲೇಳೆ ಪುಟ್ಟಮ್ಮ, ಬಾಡ್ವಿ ಅಂತ ಎಲ್ಲಾರನ್ನ ಅರ್ಥ ಮಾಡ್ಕೊಂತಾರೆ. ಹ್ಞೂ ಯಾರು ಮಾತಾಡ್ತಾರೆ, ನಾವೆಲ್ಲ ಬತ್ತಿ ಸುಮ್ಮನಿರು ಹುಡುಗಿ, ಬತ್ತೀವಿ ನಾವೆಲ್ಲ. ಸರಿ ಇನ್ನ ಕರಿಯವ ಇದ್ದಾವೆ, ಹೋಗ್ತೀನಿ. ಜಯಮ್ಮ ಇದ್ದಾಳೆನ, ಜಯಮ್ಮನ ಮನೆಗೆ ಒಂದು ಕೊಟ್ಟು ಹೋಗ್ತೀನಿ. ಹ್ಞೂ ಮುಂದಾಗ ಅವ್ರಿಗೆ ಕೊಡಕ್ ತಾಯಿ, ಆ ಮೇಡಮ್ ಅವ್ರಿಗೆ ಕೊಡೋಕೆ ಮುಂದಾಗೆ. ಹ್ಞೂ ಅವ್ರೇನು ಬಂದು ಬಿಡ್ತಾರೆ. ಏ ಪುಟ್ಟಮ್ಮ ನಾನೆಲ್ಲ ಬರ್ತೀನಿ ಹೋಗು, ನೀನೇನು ಆಗ್ಲೆಲ್ಲ ಕರಿಯಕ್ಕೆ ಬರಲೇಬೇಡ, ಒಂದು ಕಾರ್ಡ್ ಒಂದು ಕೊಟ್ಟೋಗಿ ಸಾಕು, ನಾನೆಲ್ಲ ಬರ್ತೀನಿ ಅಂತಾರೆ ಅವ್ರ ಮೇಡಮರು. ಜಯಮ್ಮ, ಅಮಣಿ, ಜಯಮ್ಮ. ಏನ್ ಪುಟ್ಟಮ್ಮ ಬಾ, ಯಾಕೆ ಬಂದಿದ್ದೆ? ಬಾ ಒಳ ಕಾಪಿ ಕುಡಿಯುವಂತೆ. ಅಲ್ಲ ನಿಂಗಜ್ಜಿ ಏನ ಕಾಪಿನ ಕಾಸಿ ಅಳದವಳಮ್ಮಂಗೆ ಸಾಸಿ ಅವಳಿಗೆ ಕಾಪಿ ಕೊಡಲ್ಲ. ಹ್ಞೂ ಬಾ ಕಾಪಿ ಕುಡಿವಂತೆ ಅಂತ ಕರಿತಾಳಿ. ಹ್ಞೂ ಅವಳಿಗೆ ಕಾಪಿ ಇಲ್ಲ. ನೀ ಹೆಂಗ ಕರಿತಾಳಿ? ಹ್ಞೂ ಒಳಗೈತ ಬಿಟ್ಟೈತ, ಸುಮ್ಮನೆ ಬರ್ರಮ್ಮ ಒಂದಿಟ್ಟು ಕಾಪಿ ಕುಡೀರಿ ಅಂದ್ರೆ ಮುಗೀತು. ಬಾರ್ ಪುಟ್ಟಮ್ಮ ಬಾ, ಒಂದು ತೊಟ್ಟು ಕುಡಿವಂತೆ ಕಾಸ್ತೀನಿ. ಒಂದಿಟ್ಟು ಒಂದು ಸಾಲ ಇದ್ದಾವೆ, ಒಂದಿಟ್ಟು ಸಕ್ಕರೆ ಟೀ ಸಪ್ಪಾಕಿ ಮಾಡಿಸ್ತೀನಿ ಬಾ. ಏ ಬೇಡ ಕಣ್ ಜಯಮ್ಮ, ಇನ್ನಾನ ಕರಿಯವು ಬೋಲೋ ಇದಾವಿ, ಇನ್ನ ಊರಾಗೆಲ್ಲ ನಾ ಕರ್ದಿಲ್ಲ, ಎತ್ಲಾಗನ ಹೋಗ್ತಾರೆ ಒಟ್ಟು ಕೂಲಿ ಪಾಲಿನ, ಅದಕ್ಕೆ ಒಟ್ಟು ಕರಿಯದ ಮುಗಿಸ್ಕೊಂಬಿಡಣ ಅಂತ. ಹ್ಞೂ ಶನಿವಾರ ಭಾನುವಾರ ಮಗಳದು ಮದ್ವೆ ಸಾಗೈತಿ ಬಾ. ಯಾಕೆ ಸಣ್ಣಿಂಗಮ್ಮ ಹಂಗೆ ನೋಡ್ತಾ ನಿಂತ ಬಿಟ್ಟೆ ಬಾರೇ. ಪುಟ್ಟಮ್ಮ ಮಗಳದ್ ಮದ್ವೆನ ಅದಕ್ಕೆ ಕರಿಯಕ್ ಬಂದವಳ ಅಲ್ಲಿ.
ಹ್ಞೂ, ಅವಳು ಜಯಮ್ಮನ್ನ ಕರಿಯಕ್ಕೆ ಹೋಗ್ಯವಳಿ. <laughs> ಅವಳು ಹಸಿಕ್ ಬಿಡಲ್ಲ, ಎಲ್ಲಿ ಕೊಟ್ಟಿದ್ರ ಏನು ಕೊಟ್ಟಿದ್ರ ಏನು ಎತ್ತ ಅಂತ ಇನ್ನು ಅವಳನ್ನ ಮುಂದಕ್ಕೆ ಬಿಡಲ್ಲ ನೋಡಿ ಪುಟ್ಟಮ್ಮನ್ನ ಹಸಿಕ್ಕಿ. ಹಾಂ, ಮಗಳು ಮದುವೆ ಮಾಡ್ತೀರಾ ಏ ನಾನೆಲ್ಲ ಬರ್ತೀನಿ ಸುಮ್ಮನಿರು. ಇವಾಗ ನೋಡ್ಬೇಕು ನಾವು ಕುಕ್ಕೊಂಡಿರೋದ್ಕೂ ಅದಕ್ಕೂ ಈಗ ಜಯಮ್ಮನ ಬಿಲ್ಡಪ್ ನೋಡಬೇಕು. ಬಾ ಕುಕ್ಕ ಸಣ್ಣಿಂಗಮ್ಮ ನೋಡ್ ಮಂತ್ ಬಾ ಕುಕ್ಕ. ಶನಿವಾರ ಭಾನುವಾರ ಏನು ಮದ್ವೆ? ಹ್ಞೂ, ಯಾವ ಊರಿಗೆ ಕೊಟ್ಬಿಟ್ಟಮ್ಮ ಮಗಳನ್ನ? ಯಾದ ಅಲ್ಲೆಲ್ಲ ಅಂತ ಅಲ್ವೇ ದೂರ ತಡ ಇದೆ ಅಂತ ಅತ್ಲಾಗೆ. ಏ ನಮ್ಮರೆ ಕಣ್ಜಯಮ್ಮ, ನಮ್ಮ ಅಣ್ಣನ ಮಗ ದೂರ ಏನಿಲ್ಲ, ಅವನಲ್ಲಿ ಕೆಲಸದಾಗ ಇದ್ದಾನ ಅಷ್ಟೇನೆ. ಅವನಿಗೆ ಕೊಟ್ಟೇದಿ ಶನಿವಾರ ಭಾನುವಾರ ಬಾ ಹಂಗ. ತಿರ್ಗಾಗ್ಲೆಲ್ಲ ಕರಿಯಕ್ಕೆ ಬರಲ್ಲ, ನಮ್ಮ ಮನೆಯಾಗ ಒಟ್ಟು ಓಡಾಡಾರಿಲ್ಲ, ತಿರ್ಗಾ ನಾನು ಬರೋದಿಲ್ಲ ಬಾ ಹಂಗ. ಶನಿವಾರ ದಿನ ಒತ್ತು ಬಟ್ಟೆ ಬಾ, ಬಾಳೆ ಅದು ತೊಡ್ಕೊಂಡು ಒಟ್ಟು ನಾಗಪ್ಪನ ಮಾಡೋಕ್ಕೂ ಹತ್ಕೊ ಇತ್ಕೊ ಹೋಗ್ತಾರೆ, ಒತ್ತು ಬಟ್ಟೆ ಬಾ ಹಂಗ. ಏ ಬತ್ತೀನಿ ಬಿಡು, ನಾನೇನಿಲ್ಲ ಬತ್ತೀನಿ, ನನ್ನ ಆಗ್ಲೆಲ್ಲ ಕರಿಯಕ್ಕೆ ಬರಬೇಡ ಪುಟ್ಟಮ್ಮ, ಬತ್ತೀನಿ ಕಣೆ. ಬಡವ್ರ ಬಗ್ರಿ ಹೋಗ್ಬೇಕು ಮಾಡಬೇಕು, ನಮಗೂ ಬರ್ತಾರೆ ಅಂದಮೇಲೆ ನಾವು ಹೋಗ್ಬೇಕು. ಹ್ಞೂ ಬತ್ತೀನಿ ಹೇಳಿ ಸುಮ್ಕಿರು. <laughs> ಅಲ್ಲೋಡು ಸಣ್ಣಿಂಗಕ್ಕಯ್ಯ, ಯಾರನ್ನ ಮದುವೆ ಬಂದ್ರೆ ಸಾಕು, ಏಳತ್ತಿಗೆ ಯಾವ್ದಾನ ಮದುವೆ ಸೋಬ್ನ ಯಾವ್ದಾನ ಫಂಕ್ಷನ್ ಬತ್ತಾವ ಅಂತ ಕಾಯ್ತಿರ್ತಾಳೆ. <laughs> ಬತ್ತೀನಿ ನಾನೆಲ್ಲ ನಂಬ್ತಾಳೆ. ಹ್ಞೂ ಸರಿ ಅಮ್ಮಿನ ಕರಿಯವ ಇದ್ದಾವೆ, ಹೋಗ್ತೀನಿ. ಹ್ಞೂ ಇನ್ನು ಲಸ್ಮಾಕ್ ಬಂದ್ಲು. <laughs> ಲಸ್ಮಾಕ್ ನೋಡಿ ಚಂದಾಕ್ ಉಬ್ಬಿಸ್ತಾಳೆ ಇವಾಗ ಜಯಮ್ಮನ್ನ. ಜೇಕಯ್ಯ, ಯಾವುದೇ ತಾಯಿ ವೆಡ್ಡಿಂಗ್ ಕಾರ್ಡ್ ಇಟ್ಕೊಂಡಿದ್ಯಾ? ಯಾವ್ದೋ ಮದ್ವೆ ಹೊಲ್ಟಿರಂಗ ಇದೀಯಾ? ಏ ನನ್ನ ಪುಟ್ಟಮ್ಮ ಮದ್ವೆ ಕರಿಯಕ್ ಬಂದಿದ್ಲಾ, ಅದಕ್ಕೇನೆ ವೆಡ್ಡಿಂಗ್ ಕಾರ್ಡ್ ಕೊಟ್ಟೋದ್ಲು. ಹ್ಮ್ ನನಗೆ ಕೊಟ್ಟು ಬಾರ್ ಜಯಕಯ್ಯ ಬಳೆ ತೊಡ್ಕೊಂಡು ಬರ್ಮಂತೆ ಅಂತ ಹೇಳಿ ಕರ್ದೋಗ್ಯವಳ, ಅದಕ್ಕೆ ಹೋಗ್ಬೇಕಣೆ ಶನಿವಾರ ಭಾನುವಾರ. ಹ್ಮ್ ನಾನು ಕರ್ದೋದ್ಲು ಲಸ್ಮಕ್ಕ, ನೀನ್ ಕರೀಲಿಲ್ವೇ? ನಮ್ಮಂತಕ್ಕೂ ಬಂದಿದ್ಲಮ್ಮ, ಈಗ ವೆಡ್ಡಿಂಗ್ ಕಾರ್ಡ್ ಕೊಟ್ಟೋದ್ಲು ಪುಟ್ಟಮ್ಮ. ಹ್ಞೂ ಮಗಳದು ಮದ್ವೆ ಆಗೈತಂತಿ. ಹ್ಮ್ ನೀನೇನು ಹೋಗ್ತೀಯ ಅಲ್ಲೇ? ನಾನು ಇನ್ನೆಲ್ಲೋಗ ನಮ್ಮ ನಮ್ಗೊಟ್ಟು ಬೋತ್ಕು. ಏ ಹೋಗ್ಬೇಕು ಲಸ್ಮಕ್ಕ, ಹಾ ಯಾರನ ಕರೀಲಿ ಹೋಗ್ಬೇಕು, ನಿನ್ಗೇನ್ ಗೊತ್ತು? ಆ ಯಾರನ ಕರೀಲೇಳು ಹೋಗ್ಬೇಕು. ಪಾಪ ಯಾಕೆ ಕರೀತಾರ ಅವ್ರ ಮನೆ ಬಕ್ಲಕ್ ಬಂದು? ಆ ನಾನು ನೋಡು ಜಯಕಯ್ಯ ಬಾ ಅಂತ ಹೇಳಿ ಎಂತ ಸೇನ ಕರ್ದು ನನ್ನ ಆ ಬಾ ಬಳೆ ತೊಡ್ಕೊಂಡು ಬರ್ಮಂತೆ, ಆ ಬರ್ಬೇಕು ನೀನು ಅಂತ ನನ್ನ ಬಲ್ವಂತ ಮಾಡಿ ಕರ್ದೋಗ್ಯವಳೆ. ಹ್ಮ್ ಹೋಗ್ಬೇಕು ಕಣೆ ಲಸ್ಮಕ್ಕ, ಹೋಗ್ಬೇಕು. ನಮಗೆ ಬರೋದ್ ಬೇಡವೆ ಅವರು, ಎಲ್ಲಾರ್ಗು ಕರ್ತಾರ್ಗು ಹೋಗ್ಬೇಕು ಮಾಡ್ಬೇಕು, ಎಲ್ಲಾರ್ ತಗೋ ಚೆನ್ನಾಗಿರ್ಬೇಕು ಕಣೆ. <laughs> ಗೌರಮ್ಮ ಮುಷ್ಟಿ ನೋಡೆ ಅಲ್ಲಿ, ಮುಷ್ಟಿ ನೋಡೆ, ಇವ್ನ ಯಾರನ್ನೂ ಕರ್ದಿಲ್ಲ, ನನ್ನ ಒಬ್ಳನ್ನೇ ಕರ್ದಿರೋದು ಅಮ್ಮಂಗಾಗ್ಬಿಟ್ಟೈತೆ. <laughs> ಮುಷ್ಟಿ ನೋಡೆ ಅಲ್ಲಿ, ಜಯಮ್ಮನ್ ಮುಷ್ಟಿ ನೋಡೆ. ಹ್ಞೂ ನನ್ನೇ ಕರ್ದಿರೋದು, ನಾನೇ ದೊಡ್ಡ ವ್ಯಕ್ತಿ, ಆದ್ರೆ ಬೇರೆನೆ ಬಳೆ ತೊಡ್ಕೊಂಡು ಬರುಮಂತೆ ಎಲ್ಲ ಮಾಡಿ ಬಾ ಶನಿವಾರ ದಿನ ಒತ್ತು ಬಟ್ಟೆನೆ ಅಂತ ಪುಟ್ಟಮ್ಮ ಕರದ್ಲಾ, ಅದಕ್ಕೆ ನಾನೇ ಗ್ರೇಟ್ ಅಮ್ಮಂಗಾಗ್ಬಿಟ್ಟೈತಿ. ಏ ನೀನೇ ಸರಿ ಕಣ್ಜೆ ಕೈ, ಎಲ್ಗನಾತು ಹೋಗ್ಬಿಡ್ತೀಯ. ಹಾಂ ನಮಗೆ ಬದುಕು. ಏ ಬದುಕೇನೆ ತಾಯಿ, ದಿನ ಇದ್ದವೇನೆ. ಹಾಂ ಮನೆಯಗಳು ಬದುಕೇನೆ ಓಟ್ ಮಾಡಿರೋ ಮುಗಿಯಲ್ಲ, ನಾವೇನಂತವೆಲ್ಲ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಇಲ್ಲ ಅಚ್ಚುಕಟ್ಟ ನೀರು ಐಕೆ ಬಿಡ್ತೀನಿ, ಅಚ್ಚುಕಟ್ಟಾಗ ಒಂದು ಹೊಸ ಸೀರೆ ಹುಡ್ಕೊಬಿಡ್ತೀನಿ, ಸುಮ್ಮನೆ ಹೋಗ್ಬಿಡ್ತೀನಿ, ಕರ್ದಿರತಕ್ಕೆಲ್ಲ ಹೋಗ್ಬಿಡ್ತೀನಿ. ಹಾಂ ನಾನೇನು ಮನೆಗಳು ಬದುಕಿನ ಬಗ್ಗೆ ತಲೆನೇ ಕೆಡಿಸ್ಕೊಂಬಲ್ಲ. ಹೊಲಸ್ ಮಕ್ಕ ಮನೆಗಳದು ಎದ್ದಾಗಿಂದ ಮಾಡಿರೋ ಇರುತ್ತೆ ಕಣೆ. ಹ್ಞೂ ಯಟಾನ ಮಾಡು ಬದುಕ ಇದೇ ಇರುತ್ತೆ. ಹಾಂ ನಾನು ಅದಕ್ಕೆ ಜಾಸ್ತಿ ಯಟನ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ, ನಾವು ಏಟ್ ಮಾಡ್ಬೇಕು ಅಷ್ಟೇ ಮಾಡೋದು.
ಏ ನೀನೇ ಬಿಡುವಾಗಿರ್ತೀಯಮ್ಮ, ಹೋಗ್ತೀಯ. ಹಾ ಸೊಸೆ ಎಲ್ಲ ಬದುಕು ಮಾಡ್ಕೊಡ್ತಾಳೆ, ಇನ್ನೇನು ಹೋಗ್ತಿ, ನಮ್ಗೊಟ್ಟು ಬದುಕಿರ್ತಾವಲ್ಲ ಅದಕ್ಕೆ. ಏ ನಾನೇನು ಬದುಕಿದ್ರು ಹೋಗ್ತೀನಿ, ಇಲ್ದಿದ್ರು ಹೋಗ್ತೀನಿ. ಆ ಒಟ್ಟು ಕರ್ದವ್ರಂದ್ರೆ ಅವ್ರ ಮನೆ ಬಾಗ್ಲಕ್ಕೆ ಬಂದು ನಾನೇನಿಲ್ಲಮ್ಮ ಹೋಗ್ಬಿಡ್ತೀನಿ. ಹ್ಞೂ ಯಾರನ್ನಾಗ್ಲಿ ಬಂದು ನಮ್ಮ ಮನೆ ಬಾಗ್ಲಕ್ಕೆ ಯಾಕೆ ಕರೀತಾರೆ ಹೇಳು? ಹಾಂ ಬರ್ಲಿ ಅಂತ ಅಲ್ವಿ, ಅದಕ್ಕೆ ಹೋಗೋದು. ಹ್ಞೂ ಸರಿ ಅಮ್ಮ ಹೋಗು. ಏ ಇವತ್ತೊಂದು ನಮ್ಮರ್ದೊಂದು ಗೃಹ ಪ್ರವೇಶ ಐತಿ. ಹ್ಞೂ ಅದಕ್ಕೇನೆ ಗೃಹ ಪ್ರವೇಶಕ್ಕೆ ಹೋಗ್ತೀನಿ. ಹ್ಞೂ ಶನಿವಾರ ಭಾನುವಾರ ಮದುವೆಗೆ ಹೋಗೋಕ್ಕಾಗುತ್ತೆ. ಹ್ಞೂ ಹೋಗ್ತೀನಮ್ಮ. ಹ್ಞೂ ಸರಿ ಕಣಮ್ಮ ಹೋಗು. ನೀವ್ಯಾರು ಹೋಗಲ್ವೇ ಪುಟ್ಟಮ್ಮನ ಮಗಳು ಮದುವೆಗೆ? ಏ ಹೋಗ್ಬೇಕಂಡ್ ಲಸ್ಮಕಯ್ಯ. ಹಾ ಅವ್ರೇನಂದ್ರು ಮೇಡಮ್ ಅವ್ರು ಹೋಗ್ತಾರಂತೆ. ಅಯ್ಯ ಅವ್ರು ಬಿಟ್ಟಾರೇನೆ ತಾಯಿ? ಬಾ ಬಾ ಮೇಡಮ್ ಅವ್ರು ಎಲ್ಗೂನು ಮಿಸ್ ಮಾಡಲ್ಲ. ಹಾ ಏ ಲಸ್ಮಕ್ಕ ಹೋಗ್ಬೇಕು ಮಾಡ್ಬೇಕು, ಯಾಕೆ ಕರಿಯಕ್ ಬಂದಿರೋದವ್ರು ಅಂತ ಹೇಳಿ ಮಾತಾಡ್ತಿರ್ಲಿಲ್ವಿ. ಇಡತಿನ ತಕ ಮಾತಾಡ್ಸೆ ಬಂದಿದ್ದು ನಾನಿತ್ಲಾಗಿ. ಹ್ಮ್ ಬಂದು ಕರ್ದಿರಕ್ಕೆ ನಾನೇ ದೊಡ್ಡ ಸೌಕಾತಿ, ನಾನು ಕರ್ದವ್ರಿ, ನಾನು ಹೋಗ್ಬೇಕು ಅಮ್ಮಂಗೆ ಇವಾಗ. <laughs> ನಾ ಸುಮ್ಮನೆ ಹಂಗೆ ಉಬ್ಬುತ್ತೆ ಒಂದಿಟ್ಟು. ಹ್ಞೂ ಏ ನೀನೇ ಸರಿ ನೀನೇ ಸರಿ ಬಿಡು, ಹೋಗ್ತೀಯ ಅಂತ ನಾನು ಉಬ್ಬುತ್ತೆ ನೋಡು. ಹ್ಞೂ ಇನ್ನಿದ್ದಿದ್ದು ಸ್ಯಾನೆ. ಏ ಇವತ್ತೊಂದು ಗೃಹ ಪ್ರವೇಶ ಐತಿ, ಗೃಹ ಪ್ರವೇಶಕ್ಕೆ ಬೇರೆ ಹೋಗ್ಬೇಕು ಅಂತಿದ್ಲು. ಹಾಂ ಆಧಾರ್ ಕಾರ್ಡು ಇವಾಗೇನು ತಾಂಡು ಹೋಗ್ತಾಳೆ, ಫ್ರೀ ಆಧಾರ್ ಕಾರ್ಡು ಕರ್ದಿತ್ತಕ್ಕ ಒಂತಕ್ ಬಿಡಲ್ಲ, <laughs> ಹೋಗ್ತಾಳೆ. ಹ್ಞೂ ಹೆಂಗ ಬಸ್ನ ಫ್ರೀ ಅತ್ತ ಇವಾಗ ಎಲ್ಗಾನ ಹೋಗು, ಹೆಂಗ ಎಲ್ಗಾನ ಹೋಗ್ಲಿ ಬಸ್ ಚಾರ್ಜಿರಲ್ವಲ್ಲ, ಹೋಗೋದು ಸುಮ್ಮನೆ ಉಂಡು ಬರೋದು ಕರ್ದಿತ್ತಕ್ಕೆಲ್ಲ. ಅಲ್ಲೇನಿಲ್ಲ ಲಸ್ಮಕ್ಕ, ನಾ ಒಟ್ಟು ಬದುಕು ಬಾಳು ಅಂತೀವಿ. ಹ್ಞೂ ಅವರೇ ಸರಿ ಮೇಡಮ್ ಅವರು. ಹ್ಞೂ ಸೀರೆ ಉಡ್ಕೊಂಡು ಹೊಲ್ಟ್ ಬಿಡ್ತಾರೆ. ಆಮೇಲೆ ರೆಡಿ ಆದ್ಮೇಲೆ ನೋಡ್ಬೇಕಣಿ, ಸೀರೆ ಉಡ್ಕೊಂಡು ಅತ್ತಿಂದಿತ್ತ ಇತ್ತಿಂದಿತ್ತ ಓಡಾಡ್ತಾಳೆ ಹಂಗೇನೆ. ಆಮೇಲೆ ಲಸ್ಮಕ್ಕ ನೋಡೋಣ ಬಾ ಇಲ್ಲಿ, ಹ್ಞೂ ನಿಮ್ಮಂತ ಕೂಕೊಂಡು ನೋಡೋಣ. ಹ್ಞೂ ಆಮೇಲೆ ಸೀರೆ ಉಡ್ಕೊಂಡಾಗ ಒಂದು ಪಟ್ಟು ನೋಡ್ಬೇಕು, ಅತ್ಲಿಂದಿತ್ತ ಇತ್ಲಿಂದತ್ತ. ಹ್ಞೂ ನಾನು ಹೊಸ ಸೀರೆ ಉಡ್ಕೊಂಡಿದ್ನಿ, ಎಲ್ಗ ಹೊಲ್ಟ ಇದ್ನಿ ಅಂತ ತೋರಿಸ್ಕೊಂಡು ಓಡಾಡೋದು. ಓಯ್ ಮತ್ತೆ ತೋರ್ಸಕ್ಕಿಲ್ವೇ ನಿಂದೆ ಒಂದು ಕಾಟಿಯಮ್ಮ ಹೊಸ ಸೀರೆ ಉಡ್ಕೊಂಡ್ಮೇಲೆ ಎಲ್ಲ ಕೆರೆಗಳ ಹೆಂಗಸ್ರೆಲ್ಲ ನೋಡೋದ್ ಬೇಡಿ. ಓ ಹೊಸ ಸೀರೆ ಉಡ್ಕೊಂಡು ಎಲ್ಗ ಹೊಲ್ಟವ್ರೆ ಎಲ್ಲಾನ ಅಂತ ನೋಡೋದ್ ಬೇಡ್ವಿ. ಆ ನೀನ್ ನಂಗೆ ಸೀರೆ ಉಡ್ಕೊಂಡ್ರೆ ಅಪ್ಪನ ಹೋಗ್ಬಿಡ್ತಾರೆ ಬಸ್ ಸ್ಟ್ಯಾಂಡಕ್ಕೆ ಹೋಗಿ ಕೂಕಂತಾರೆ. ಹ್ಞೂ ಸೀರೆ ಉಡ್ಕೊಂಡು ಅತ್ಲಿಂದಿತ್ತ ಇತ್ಲಿಂದತ್ತ ಓಡಾಡಿರಿ, ಕೆರೆಗಳ ಹೆಂಗಸ್ರು ನೋಡ್ತಾರೆ, ಎಲ್ಗ ಹೊಲ್ಟವ್ರೆ ಎಲ್ಗ ಹೋಗ್ತಾರೆ ಅಂತ ನೋಡ್ತಾರೆ. ನಿನ್ಗೇನ್ ಗೊತ್ತು ಇವಾಗ ಆ ಮೇಡಮ್ ಇರ್ಬೇಕು ಇವಾಗ ಎಲ್ಲಾನ. ಅಲ್ವೇನ್ ಲಸ್ಮಕಯ್ಯ, ನಾನು ನೀನು ಇದ್ದಂಗೇನಿ. ಎಲ್ಲಾರು ಇವಾಗ ಹಂಗೆ ಅನ್ಕೊಬಿಟ್ಟವ್ರಿ. ಹ್ಞೂ ಒಬ್ಬೊಬ್ರು ಏ ಆ ಪುಟ್ಟಮ್ಮ ನೋಡ್ಬೇಕ, ಎಲ್ಗಾನ ಮಾಡ್ರಿ ಸೀದಾ ಬಡ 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 ಬಸ್ ಸ್ಟ್ಯಾಂಡಕ್ಕೆ ರಪ್ಪನ ಅದೇ ಹೋಗಳು. ಹ್ಞೂ ಎಲ್ಲೆಲ್ಲೂ ಸೀರೆ ಉಡ್ಕೊಂಡು ವಾರಕ್ಕೆ ಬರ್ತಿರ್ಲಿಲ್ಲ, ಎಲ್ಲಿ ಹೊಲ್ಟ ಇದೆಯಾ ಏನು ಎತ್ತ ಅಂತ ಎಲ್ಲ ಕೇಳ್ತಾರೆ ಅಂತ ಹೇಳಿ ರಪ್ ರಪ್ ರಪ್ಪ ಬಸ್ ಸ್ಟ್ಯಾಂಡಕ್ಕೆ ಅದೇ ಹೋಗಳು. ಹ್ಞೂ ಇವ್ರು ಹಂಗಲ್ಲ ಮೇಡಮ್ ಅವರು, ಅತ್ಲಿಂದಿತ್ತ ಇತ್ಲಿಂದತ್ತ ಕೇರಿ ಸಾವುಸಿ ಆಮೇಲೆ ಹೋಗೋದು ಬಸ್ ಸ್ಟ್ಯಾಂಡಕ್ಕೆ. ಏ ನಾವು ಅಷ್ಟೇ ಅಮ್ಮ ತಾಯಿ. ಹ್ಞೂ ಯಾರನ್ನ ಒಟ್ಟು ಯೋ ಕೇಳ್ತಾರೆ ಅಂತ ಹೇಳಿ ಸೀರೆ ಉಡ್ಕೊಂಡ್ರೆ ಸೀದಾ ಬಸ್ ಸ್ಟ್ಯಾಂಡಕ್ಕೆ ರಪ್ಪನ ಹೋಗ್ಬಿಡ್ತೀವಿ. ಹ್ಞೂ ಇವ್ರು ಹಂಗಲ್ಲ, ಅತ್ಲಿಂದಿತ್ತು ಇತ್ಲಿಂದತ್ತ ಓಡಾಡಿ ಎಲ್ಲಿಗೆ ಏನು ಅಂದರೆ ಏ ನಾವು ಅಲ್ಲಿಗೆ ಹೋಗ್ತೀವಿ ಇಲ್ಲಿಗೆ ಹೋಗ್ತೀವಿ ಅಂತ ಹೇಳ್ಕೊಂಡು ಎಲ್ಲರಿಗೂ ಹೇಳಿ ಹೋಗೋದು. ಹ್ಞೂ ನಾವು ಏ ಯಾಕೆ ಒಟ್ಟು ಯಾರನ್ನ ಕೇಳ್ತಾರೆ, ಒಂದು ಸೀರೆ ಉಡ್ಕೊಂಬಕ್ಕಿಲ್ಲ, ಸಣ್ಣಿಂಗಮ್ಮ ಎಲ್ಗೆ ಹೋಗ್ತೀಯೇ ಸೀರೆ ಉಡ್ಕೊಂಡಿದ್ಯಾ ಅಂತ ಕೇಳ್ತಾರೆ ಕೆರೆಗಳು ಹೆಂಗಸ್ರಲ್ಲ. ನಾನು ಅದಕ್ಕೆ ಸುಮ್ಮನೆ ಅದೇ ಹೋಗ್ಬಿಡ್ತೀನಿ ಬಡ ಬಡ ಬಸ್ ಸ್ಟ್ಯಾಂಡಕ್ಕೆ.
ಏ ಹೋಗತ್ತ ಸಣ್ಣಿಂಗ ಕೈಯ, ವಾಸಿರೆ ಉಡ್ಕೊಂಡಿದ್ಕುನು ವ್ಯಾಲ್ಯೂ ಇರಲ್ಲ. ಹಾ, ವಾಸಿರೆ ಉಡ್ಕೊಂಡ್ಮೇಲೆ ಎಲ್ಲಾರು ನೋಡ್ಬೇಕು ಕೆರೆಗಳ ಹೆಂಗಸ್ರೆಲ್ಲ. ಹಾ, ನಿನ್ ರಪ್ಪ ಬಸ್ ಸ್ಟ್ಯಾಂಡ್ ಕಡೆ ಹೋದ್ರೆ ಹಾ ಯಾರನ್ನ ನೋಡೋದ್ ಬೇಡ್ವಿ. ಹಾ, ಹೋಗು ನೀನು ಹಸಿರೆ ಉಡ್ಕೊಂಡಿದ್ಕುನು ಸಾರ್ಥಕ ಇರಲ್ಲ. ಹಸಿರೆ ಉಡ್ಕೊಂಡ್ಮೇಲೆ ಎಲ್ಲ ಓಡಾಡ್ಬೇಕು. ಲಸ್ಮಕ್ ಸರಿಯಾಗಿ ಹೇಳ್ತಾಳ ಕಣಿ. ಹಾ, ಹಸಿರೆ ಉಡ್ಕೊಂಡು ಇಟ್ಕೊನು ಸಾರ್ಥಕ ಬೇಕಂತಿ. ಹಾ, ಮತ್ತೆ ಹಸಿರೆ ಉಡ್ಕೊಂಡಿರ್ತೀವಿ, ಹೂ ಮುಡ್ಕೊಂಡಿರ್ತೀವಿ, ಅಚ್ಕಟ ತಲೆ ಬಸ್ಕೊಂಡಿರ್ತೀವಿ. ಹಾ, ನೋಡೋದ್ ಬೇಡ್ವೇ ನೀವು ಹಿಂಗಂತೀರಮ್ಮ. ಇನ್ನೊಂದ್ ಸಣ್ಣ ಲಸ್ಮಕಯ್ಯ ತಡಿ, ವಾಲ್ಟು ಇಸಿಕ್ ಬಂದ್ಮೇಲೆ ನೋಡ್ಮಂತಿ. ಹ್ಞೂ, ನೋಡ್ಮಂತ ಒಂದ್ ಸಣ್ಣ ಕುಕ್ಕ ನಾವು ನೋಡಕ್ಕಂತಲೇ ಕುಕ್ಕಂತೀವಿ. ಹ್ಞೂ, ನಾವು ಕುಕ್ಕಂಡಿರೋದ್ ನೋಡಿರಂತ ಬಿಡತ್ತ. ಹ್ಞೂ, ಬಾಯಿಲ್ ಕುಕ್ಕ ಇನ್ನೊಂದ್ ಸಣ್ಣಕ್ ರೆಡಿ ಆಗ್ತಾಳೆ, ಹೋಗ್ತಾಳೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗೆ ಹಿಂಗೆ ಒಬ್ಬೊಬ್ರದ್ದು ಕಾಯ್ತಿ. ಹಾಂ, ವಾಸಿರೆ ಉಡ್ಕೊಂಡ್ಮೇಲೆ ಒಬ್ಬೊಬ್ರು ಬಸ್ ಸ್ಟ್ಯಾಂಡ್ ರಪ್ನ ಹೋಗ್ತಾರೆ, ಒಬ್ಬೊಬ್ರು ಕೆರೆಗೆಲ್ಲ ಓಡಾಡಿ ಕೆರೆಗಳೆಲ್ಲ ಹೆಂಗಸ್ರು ನೋಡತಕ ನಾಸಿಕ್ ಹೋಗಲ್ಲ. ಹ್ಞೂ, ನನ್ನ ಕೆರೆಗೆ ಜಯ್ಯಮ್ಮಂದೊಂದು ಹಿಂಗೇನೆ ಬಿಲ್ಡಪ್ಪು. ಹ್ಞೂ, ನಾವು ಅದಕ್ಕೇನೆ ಸುಮ್ಮನೆ ನೋಡ್ತೀವಿ. ಹ್ಞೂ, ಇವ್ರಿಗೊಂಥರ ಸೀರೆ ನೋಡ್ಕೊಂಡು ನೋಗ್ತಾರೆ. ಹ್ಞೂ, <laughs> ನಿಮ್ಮೂರಾಗು ಇಂಥವ್ರು ಯಾರನ್ನ ಒಬ್ರಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.